ಇವತ್ತು ನಾವು ಮಾತಾಡ್ತಾ ಇರೋದು ಕನ್ನಡ ಟಾಪ್ ಟೆನ್ ಮೂವೀಸ್ಗಳ ಬಗ್ಗೆ ಸಿನಿಮಾ ಸ್ಟೋರಿಗಳು ಪರ್ಫಾರ್ಮೆನ್ಸ್ ಅಂಡ್ ಡೈರೆಕ್ಷನ್ ಎಲ್ಲದರಲ್ಲೂ ಕನ್ನಡ ಸಿನಿಮಾಗೆ ಪ್ರೌಡ್ ಫೀಲ್ ಕೊಡುತ್ತದೆ ಟಾಪ್ ಟೆನ್ ಅಲ್ಲಿ ಕಿರಿಕ್ ಪಾಟೆ ಕಾಲೇಜ್ ಲೈಫ್ ಫ್ರೆಂಡ್ಶಿಪ್ ಲವ್ ಯೂತ್ ಕನೆಕ್ಟ್ ಮೂವಿ ರಕ್ಷಿತ್ ಶೆಟ್ಟಿ ಅವರ ಪರ್ಫಾರ್ಮೆನ್ಸ್ ನ್ಯಾಚುರಲ್ ಆ್ಯಂಡ್ ಸಾಂಗ್ ಅಂತೂ ಅವರ್ ಗ್ರೀನ್ ಟಾಪ್ ನೈನ್ ಇಸ್ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಸಿಂಪಲ್ ಟೈಟಲ್ ಡೆಪ್ತ್ ಎಮೋಷನ್ಸ್ ಲವ್ ಸ್ಟೋರಿ ರಿಯಲಿಸ್ಟ್ ಆಗಿ ಪೋಟ್ರೇ ಮಾಡಿದ ಕ್ಲಾಸಿಕ್ ಸಿನ್ಮಾ ಟಾಪ್ ಏಟ್ ದಿಯಾ ಮಾಡರ್ನ್ ಲವ್ ಹಾರ್ಟ್ ಬ್ರೇಕ್ ಕ್ಯಾಂಬೋ ಒನ್ ಸೈಡ್ ಲವ್ ಪೇನ್ ಸೈಲೆಂಟ್ ಆಡಿಯನ್ಸ್ಗೆ ಹಾರ್ಟ್ ಟಚ್ ಮಾಡಿದ ಸಿನ್ಮಾ ಟಾಪ್ ಸೆವೆನ್ ಲೂಸಿಯಾ ಕನ್ನಡ ಸಿನಿಮಾನ ಲೆವೆಲ್ ಚೇಂಜ್ ಮಾಡಿದ ಫಿಲ್ಮ್ ಕಾನ್ಸೆಪ್ಟು ಸ್ಕ್ರೀನ್ಪ್ಲೇ ಆ್ಯಂಡ್ ಟ್ವಿಸ್ಟು ಮೈಂಡ್ ಬ್ಲೂಯಿಂಗ್ ಎಕ್ಸ್ಪೀರಿಯನ್ಸ್ ಟಾಪ್ ಸಿಕ್ಸ್ ರಂಗಿತ ರಂಗ ಮಿಸ್ಟಿ ಲವರ್ಸ್ಗೆ ಪರ್ಫೆಕ್ಟ್ ಮೂವಿ ವಿಲೇಜ್ ಸೆಟಪ್ ಆ್ಯಂಡ್ ಸಸ್ಪೆನ್ಸ್ ಲಾಸ್ಟ್ ಸೀನ್ ತರಕ ಕ್ಯೂರಿಯಸ್ ಆಗಿರುತ್ತೆ ಟಾಪ್ ಫೈಲ್ ಎದುರು ಕಾಣ್ತಾರ ಇದು ಟ್ರೆಡಿಷನಲ್ ಕಲ್ಚರ್ ಮಾಸ್ ಆ್ಯಕ್ಷನ್ ಮೂವಿ ಖೂಸ್ಬಮ್ ಅಂತೂ ಗ್ಯಾರಂಟಿ ಆ್ಯಂಡ್ ರಿಷಬ್ ಶೆಟ್ಟಿ ಅವರ ಡೆಡಿಕೇಶನ್ ಲೆವೆಲ್ ಹಾಯ್ ಆಗಿರುತ್ತೆ ಟಾಪ್ ಫೋರ್ ಉಗ್ರಂ ದ ರಾಮ್ ಮಾಸ್ ಆ್ಯಕ್ಷನ್ ಆ್ಯಂಡ್ ಡಾರ್ಕ್ ವರ್ಲ್ಡ್ ಸ್ಟೋರಿ ಬ್ಯಾಗ್ರೆಂಡ್ ಸ್ಕೋರ್ ಪ್ಲಸ್ ಇಂಟೆನ್ಸಿಟಿ ಇಸ್ ಅ ಪ್ಯೂವರ್ ಮಾಸ್ ಸಿನ್ಮಾ ಆ್ಯಂಡ್ ಟಾಪ್ ತ್ರೀ ಮುಂಗಾರು ಮಳೆ ಲವ್ ಸ್ಟೋರಿ ಅಂದರೆ ಇದ್ರಂತಿರಬೇಕು ಸಾಂಗ್ಸ್ ಆ್ಯಂಡ್ ರೈನ್ ರೊಮ್ಯಾನ್ಸ್ ಆ್ಯಮ್ಲೆಸ್ ಕ್ಲಾಸಿಕ್ ಗುರು ಆ್ಯಂಡ್ ಟಾಪ್ ಟೂ ಇಸ್ ಅ ಜೋಗಿ ದ ರಿಯಲಿಸ್ಟಿಕ್ ಅಂಡರ್ವರ್ಲ್ಡ್ ಡ್ರಾಮಾ ಶಿವರಾಜ್ ಕುಮಾರ್ ಅವರ ಪವರ್ಫುಲ್ ಪರ್ಫಾಮೆನ್ಸ್ ಟಾಪ್ ಒನ್ ಒಂದಿರೋದು ಕೆ ಜಿ ಎಫ್ ಚಾಪ್ಟರ್ ಒಂದು ಕನ್ನಡ ಸಿನಿಮಾ ಇಂಟರ್ನ್ಯಾಷನಲ್ಗೆ ಹೋಗುವಂತೆ ಮಾಡಿದ ಸಿನಿಮಾ ಆ ರಾಕಿ ಬಾಯ್ ಅಟಿಟ್ಯೂಡ್ ಬಿ ಜಿ ಎಂ ಮಾಸ್ ಎಲಿವೇಶನ್ ದ ಹಿಸ್ಟ್ರಿ ಕ್ರಿಯೇಟೆಡ್ ಗುರು ನಿಮಗೆ ಯಾವ ಮೂವಿ ಫೇವ್ರೇಟ್ ಅಂತ ಕಮೆಂಟ್ನಲ್ಲಿ ತಿಳಿಸಿ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ